ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ Ep 22. ಹೇಳುವುದೇನೋ ಕ್ಷಮ್ ಬಗ್ಗೆ ಚಿಕ್ಕದಾಗಿ ಹೇಳಿದ್ದ. ಮೊದಲೇ ಕುಲ್ಗೆಟ್ಟು ಹೋಗಿದ್ದ ಸಾಮ್ರಾಟ್ ಮನಸ್ಸು ತಹಬದಿಗೆ ಬಂದಿದ್ದನ್ನು ಫ್ಲೋನಲ್ಲಿ ಹೇಳುತ್ತಾ ಮತ್ತೆ ಹಾಳು ಮಾಡಿಬಿಟ್ಟಿದ್ದ ಆಕಾಶ್. ಇವರ ಅವತಾರ ಕೇಳಿ ನಗುತ್ತಿದ್ದ ಹೃದಯ ನಗು ಅವನಿಗೆ ಸಹಿಸಲಾಗಲೇ ಇಲ್ಲ. Just shut up and get lost both of you ಕಿರುಚಿದ. ಹೋಗೋದಾ? ಎಲ್ಲಿಗೆ? ಮೊದಲು ನೀವು ಟ್ಯಾಬ್ಲೆಟ್ ತಗೊಳ್ಳಿ, ನಂತರ ಹೋಗೋದು ನಗುತ್ತಲೇ ಹೇಳಿದ್ಲು Hrudaya. What tablet? No way ಅವ ಮುಖ ತಿರುಗಿಸಿದ. ಸಾಮ್ರಾಟ್ ತಗೊಳ್ಳಿ, ಇದು ಊಟಕ್ಕೂ ಮೊದಲು ತೆಗೆದುಕೊಳ್ಳುವ ಟ್ಯಾಬ್ಲೆಟ್ ಅಂತೇಳಿ ಕೈನಲ್ಲೇ ಜೊತೆಗೆ ಹಿಡಿದು ತಂದ ಟ್ಯಾಬ್ಲೆಟ್ ಕವರ್ ಬಿಚ್ಚಿ ಅವನಿಗೆ ನೀಡಲು ಮುಂದೆ ಹೋದವಳ ಕೈನಲ್ಲಿನ ಗ್ಲಾಸ್ ಸಮೇತ ನೂಕಿದವ. Don't cross your limit Hrudaya ಕೋಪದಲ್ಲೇ ಹೇಳಿದವನು ಅವಳ ಕೈ ಜೋರಾಗಿ ತಿರುಚಿ ಮಲಗಲು ಹೊರಟ. ಹೊರಗೆ ಬಾಮ್ಮ ಎಂದು ಕಣ್ಸನ್ನೆಯಲ್ಲೇ ತಿಳಿಸಿದ ಆಕಾಶ್. ಕೆಂಪಡರಿದ ಅವಳ ಕೈನ ನೋಡಿದವ, ಅವನೊಂಥರ ಹಾಗೆ, ಒಮ್ಮೊಮ್ಮೆ ಜಮದಗ್ನಿ ಅವತಾರ ಅವನದು, ಒಂದೊಂದು ಬಾರಿ ಒಂದೊಂದು ತರಹ ಆಡ್ತಾನೆ, ನೀನೇನು ಚಿಂತಿಸಬೇಡ, ಸ್ವಲ್ಪ ಹೊತ್ತಷ್ಟೇ. ಹಾಗೆ ನಿಂಗೆ ಈ ಮನೆಯಲ್ಲಿ ಸ್ವಲ್ಪ ದಿನ ಕಷ್ಟ ಆಗಬಹುದು, ಕಾರಣ ಇವ್ರಿಗೆಲ್ಲ ನೀನು ಇಷ್ಟ ಇಲ್ಲ ಅಂತ ನನಗೆ ಆದಿ ಹೇಳ್ದ. ಸೊ ಮತ್ತೊಮ್ಮೆ ಹೇಳುವೆ, ಎಂಥದೇ ಸಮಯ ಬಂದರೂ ನನ್ನ ಸಮ್ಮುನ ಒಂಟಿ ಮಾಡಬೇಡ, ಅವನನ್ನು ಬಿಟ್ಕೊಡ್ಬೇಡ, ಬಿಟ್ಟು ದೂರ ಹೋಗಬೇಡ. ಅಣ್ಣ, ನೀವು ಪದೇ ಪದೇ ಯಾವ ಅರ್ಥದಲ್ಲಿ ಈ ಮಾತು ನನಗೆ ಹೇಳ್ತಿದ್ದೀರಾ ನನಗೆ ಅರ್ಥ ಆಗಲಿಲ್ಲ. ಆದರೆ ಒಂದು ಮಾತಂತೂ ಸತ್ಯ, ನಾನು ಯಾವತ್ತೂ ಸಾಮ್ರಾಟ್ನ ಬಿಟ್ಟು ಹೋಗಲ್ಲ. ಆದರೆ ನನ್ನಿಂದ ಅವರ ಸಂತೋಷಕ್ಕೆ ಅಡ್ಡಿ ಅನ್ನೋದಾದರೆ ಅಂದು ಖಂಡಿತ ನಾನಿರೋದಿಲ್ಲ. ಮುಗುಳ್ನಕ್ಕಳು ಅಂಥ ಪರಿಸ್ಥಿತಿಯಲ್ಲೂ. ಇಲ್ಲ ಹೃದಯ, ಅಂಥ ಪರಿಸ್ಥಿತಿ ಬರಬಾರ್ದು ಅನ್ಕೋತೀನಿ. ಏನೇ ಬಂದರೂ ಧೈರ್ಯವಾಗಿ ಎದುರಿಸು, ಈ ಅಣ್ಣ ಸದಾ ಸಿದ್ಧ ನಿನ್ನ ಸಹಾಯಕ್ಕೆ. ಅಲ್ಲಿಂದ ಹೊರಟನವ. ನಿಡಿದಾದ ಉಸಿರು ಹೊರಚೆಲ್ಲಿದ್ಲಾಕೆ. ಕೆಳಗೆ ಬಂದವಳಿಗೆ ಅವನಿಗೆ ಮಾತ್ರೆ ತಿನ್ನಿಸುವುದೇ ದೊಡ್ಡ ಸವಾಲಾಗಿತ್ತು. ಯೋಚಿಸುತ್ತಿದ್ದವಳ ಬಳಿ ಬಂದ ಆದಿ, ಅತ್ಗೆ ಬನ್ನಿ ಇಲ್ಲಿ. ಹೇಳು ಆದಿ ಮುಗುಳ್ನಕ್ಕಳು. ಅತ್ಗೆ ಮೊದಲು ನೀವು ಈ ಮನೆಯವ್ರ ಬಗ್ಗೆ ತಿಳ್ಕೊಳ್ಳಿ, ಬನ್ನಿ ಎಲ್ಲರ ಬಗ್ಗೆ ನಾನು ಕ್ಲಾಸ್ ತಗೋತೀನಿ. ದೊಡ್ಡ ಫೋಟೋದ ಮುಂದೆ ನಿಲ್ಲಿಸಿದವ, ಇವರೇ ನೋಡಿ ನಮ್ಮನೆ ಲೆಜೆಂಡ್, ನಮ್ಮ ತಾತ ಜಯರಾಜ್ ಸಾಮ್ರಾಟ್, ಇವ್ರು ನಮ್ಮ ಅಜ್ಜಿ ಪ್ರಭಾವತಿ ಸಾಮ್ರಾಟ್ ಅಂತೇಳಿ ಎಲ್ಲರ ಪರಿಚಯ ಮಾಡಿಸ್ದ. ನೀವು ಬೇಕಿದ್ರೆ ಎಪಿಸೋಡ್ 5 ನೋಡಿ. ವಿಜಯ್ ಪೂರ್ತಿ ನೇಮ್ ಹೇಳುವುದರಲ್ಲೇ ಅವನಮ್ಮ ಕೂಗಿದ್ರು. ಎಲ್ಲಿ ಈ ತಾತ ಅಜ್ಜಿ ಕಾಣ್ತಿಲ್ಲ ಯೋಚಿಸುತ್ತಿದ್ದವಳನ್ನು ಜೋರಾಗಿ ತಳ್ಳಿಕೊಂಡೇ ಹೋದ್ಲು ಪಂಚಮಿ. ಮುಗ್ಗರಿಸಿದವಳು ಅಲ್ಲೇ ಇಟ್ಟಿದ್ದ ಹಳೆಯ ಕಾಲದ ತಾತಂದಿರ ದೊಡ್ಡ ಫೋಟೋದ ಮೇಲೆ ಬಿದ್ಲು. ನೆಲಕ್ಕುರುಳಿದ ಫೋಟೋ ಪೀಸ್ ಪೀಸ್ ಆಗಿ ಹೋಗಿತ್ತು. ಅದರಿಂದ ಬೆದರಿದವಳು ಇನ್ನೂ ಆಚೆ ಬಂದಿರಲಿಲ್ಲ. ಮನೆಯವರು, ಆ ಮನೆಯ ಕೆಲಸದವರು ಎಲ್ಲರ ಆಗಮನವೂ ಆಗಿತ್ತು ಸಾಮ್ರಾಟ್ನ ಹೊರತುಪಡಿಸಿ. ಏನೇ ಮಾಡಿದ್ಯೇ, ತಲೆ ತಲಾಂತರದವರ ಎಲ್ಲ ಸಾಮ್ರಾಟ್ ವಂಶದ ಫೋಟೋ ನುಚ್ಚು ನೂರು ಮಾಡಿಬಿಟ್ಟಲ್ಲ. ಬಂದ ದಿನವೇ ನಮ್ಮ ಮನಸ್ಸು ಛಿದ್ರಗೊಳಿಸಿದ್ದು ಸಾಲದಂತ ಹಿರಿಯರನ್ನೆಲ್ಲ ಈ ರೀತಿಯಲ್ಲಿ ಒಡೆದವಳು ಇನ್ನು ನಮ್ಮ ಸಂಸಾರದ ಕತೆ. ಅಯ್ಯೋ ರಾಮರಾಮ, ಮಾವ ಬಂದು ಕೇಳಿದರೆ ಏನು ಹೇಳೋದು ನಾವು? ಶ್ರಾವಣಿ ಕೂಗಾಡಿದ್ರು. ಮನೋಹರ್ ಸ್ವಲ್ಪನಾದರೂ ಪ್ರಜ್ಞೆ ಇದ್ರೆ ಒಳ್ಳೇದು, ಛೇ ಮುಖ ಸಿಂಡರ್ಸಿದ್ರು. ತಳ್ಳಿದ ಮಹಾನುಭಾವಿ ತಣ್ಣಗೆ ಜ್ಯೂಸ್ ಕುಡಿಯುತ್ತಿದ್ಲು. ಸುಗುಣ ಸುಗುಣ ಜೋರಾಗಿ ಅರಚುತ್ತಲೇ ಬಂದರು ಸುಗುಣಾಳ ಅಣ್ಣ, ಅಂದರೆ ಲಯಾಳ ತಂದೆ.
ಎಲ್ಲರೂ ನಿಂತಿರುವ ಬಳಿಯೇ. ಅಣ್ಣ, ಇದೇನಣ್ಣ ಹೇಳ್ದೆ ಕೇಳ್ದೆ ಬಂದಿದ್ಯಾ? ತನ್ನಣ್ಣನನ್ನ ನೋಡಿ ಕೇಳಿದ ಸುಗುಣ ಒಂಥರ ಬೇಸರದ ಧ್ವನಿಯಲ್ಲಿ. ಹೇಳ್ದೆ ಕೇಳ್ದೆ ಮದುವೆಗಳೇ ನಡೀವಾಗ ನಾವು ಬರೋದ್ರಲ್ಲಿ ತಪ್ಪೇನಿದೆ ತಂಗ್ಯವ್ವ? ವ್ಯಂಗ್ಯವಿತ್ತು ಅವರ ಮಾತಲ್ಲಿ. ಅಣ್ಣ, ತಲೆ ತಗ್ಗಿಸಿದ್ರಾಕೆ. ಮೋಹನ್, ಭಾವ, ಈ ವಿಷಯ ನಮಗೆ ಗೊತ್ತಿಲ್ಲ, ಕ್ಷಮಿಸಿ. ಏನು ಗೊತ್ತಿಲ್ಲ ಭಾವ, ನೀವು ಈ ಊರಿಗೆ ಮತ್ತೆ ಫೇಮಸ್ ಲಾಯರ್ ಅಲ್ವಾ? ಇಷ್ಟು ದಿನ ನನ್ನ ಮಗಳೇ ಈ ಮನೆ ಸೊಸೆ ಅಂತ ಸುತ್ತಮುತ್ತ ಹಳ್ಳಿಗೆಲ್ಲ ಗೊತ್ತು. ಇವಾಗ ನಿನ್ನ ಮಗ ಯಾರನ್ನೋ ಮದುವೆ ಆಗಿ ಬಂದ ಅಂದರೆ ನನ್ನ ಮಗಳನ್ನ ಯಾವುದಾದ್ರೂ ಹಾಳು ಬಾವಿಗೆ ತಳ್ಳಿ ಅಂತನಾ? ಕ್ಷಮಿಸಿ ಭಾವ, ಆದರೆ ಈ ಮನೆ ಸೊಸೆ ಯಾವತ್ತೂ ಲಯ. ಅವನು ಯಾರನ್ನ ಮದುವೆ ಆದರೂ ಸರಿ. ಅವರ ಮಾತು ಗತ್ತಿನಿಂದ ಕೂಡಿತ್ತು. ಅವರಿಗೆ ಹೇಗೆ ಪ್ರತ್ಯುತ್ತರ ನೀಡಬೇಕು ತಿಳಿಯದಾಯಿತು ಹೃದಯಾಳಿಗೆ. ಕ್ಷಿತ್, ನೀನಿದ್ದಿದ್ರೆ ಏನು ಹೇಳ್ತಿದ್ದೆ? ಒಂದೇ ಸಮ ಮನದಲ್ಲಿ ಮಾತನಾಡಲು ಶುರುವಿಟ್ಲು. ಆದರೆ ಆಕೆಗೆ ಎಲ್ಲರನ್ನೂ ಎದುರಿಸುವ ಧೈರ್ಯವಂತೂ ಬರಲಿಲ್ಲ. ಮೌನವಹಿಸೇ ನಿಂತಿದ್ಲು. ನಿಂತಿರೋದು ನೋಡು, ಒಳ್ಳೆ ಮೂದೇವಿ ಥರ, ಶ್ರಾವಣಿ ಲೊಟುಗುಟ್ಟಿದ್ರು. ಆದಿ, ಅಮ್ಮ ನೀನು ಗೊಣಗೊಣ ಸ್ಟಾಪ್ ಮಾಡು ತಾಯಿ. ಇಷ್ಟಕ್ಕೂ ನಾನು ನೋಡಿದೆ ಅತ್ತಿಗೆಯನ್ನು ತಳ್ಕೊಂಡು ಹೋದದ್ದು ನಿನ್ನ ಮುದ್ದಿನ ಮಗಳು ಪಂಚಮಿ. ಇದರಲ್ಲಿ ಅತ್ತಿಗೆಯದ್ದು ಯಾವುದೇ ತಪ್ಪಿಲ್ಲ. ಗ್ಲಾಸಲ್ಲಿ ಕುಕ್ಕಿದವಳು ಅವನ ಮುಂದೆ ಬಂದು, ನೋಡಣ್ಣ, ನನ್ನ ತಂಟೆಗೆ ಬರಬೇಡ, ನಾನು ನನ್ನ ಪಾಡಿಗೆ ಬಂದೆ, ಅವಳೇ ಅಡ್ಡ ನಿಂತಿದ್ದು. ಸ್ಟಾಪ್ it Panchami, ಅತ್ತಿಗೆ ಅವರು, ಅವಳು ಇವಳು ಅನ್ಬೇಡ, ಮರ್ಯಾದೆ ಇರಲಿ, ಅವನು ಕೋಪದಲ್ಲಿ ಕೂಗಿದ್ದ. ಸುಗುಣ, ನಿಲ್ಲಿಸಿ ನಿಮ್ಮ ಜಗಳ. ಅವರಣ್ಣನ ಕಡೆ ತಿರುಗಿ, ಅಣ್ಣ ನಮ್ಮನ್ನು ಕ್ಷಮಿಸ್ಬಿಡಿ, ಆದರೆ ಲಯ ಯಾವತ್ತೂ ನಮ್ಮನೆ ಸೊಸೆ, ಯಾರೇ ಬರಲಿ. ಹೃದಯ ಕಡೆ ಕೆಂಗಣ್ಣು ಬೀರಿ ಅಲ್ಲಿಂದ ಅವರನ್ನು ಕೈ ಹಿಡಿದು ಬೇರೆ ಕಡೆ ಕರ್ಕೊಂಡು ಹೋದರು. ಎಲ್ಲರ ಕೆಂಗಣ್ಣಿಗೂ ಗುರಿಯಾದ ಹೃದಯ ಪರಿಸ್ಥಿತಿ ಆದಿಗೆ ಸಂಕಟ ನೀಡಿತ್ತು. ಅಣ್ಣ ಯಾಕೆ ಇವರನ್ನ ಮದುವೆ ಆದ? ಲವ್ ಮಾಡಿ ಅಂತೂ ಖಂಡಿತ ಆಗಿರಲ್ಲ, ಆದರೆ ಏನೋ ವಿಷಯ ಇದೆ. ಅತ್ತಿಗೆ ನೀವು ನಡೀರಿ, ಬೇಜಾರು ಮಾಡ್ಕೋಬೇಡಿ. ನಾನು ಯಾಕೆ ಹೀಗಿದ್ದೀನಿ, ಯಾಕೆ ನಂಗೆ ಅವರೆಲ್ರಿಗೂ ಉತ್ತರ ನೀಡೋಕ್ಕಾಗ್ತಿಲ್ಲ? ಇಲ್ಲಿ ನನಗೆ ಯಾವುದೇ ಸ್ಥಾನ ಇಲ್ವಾ? ಅಟ್ಲೀಸ್ಟ್ ಸಾಮ್ರಾಟ್ ಹೃದಯದಲ್ಲಾದರೂ ನನಗೆ ಸ್ಥಾನ ಸಿಗಬಹುದಾ? ಯೋಚಿಸಿದ್ಲು. ರೂಮ್ಗೆ ಹೋದವಳು ಸಾಮ್ರಾಟ್ನ ನೋಡುತ್ತಾ ಅವಳ ಕಣ್ಣೀರು ಒಂದೇ ಸಮ ಹರಿಯುತ್ತಲಿತ್ತು. ಬಾಗಿಲು ಬಡಿದ ಸದ್ದಿಗೆ ವಾಸ್ತವಕ್ಕೆ ಬಂದ್ಲು. ಎದ್ದು ಹೋಗಿ ಬಾಗಿಲು ತೆರೆದವಳ ಮುಂದೆ ಅಡುಗೆ ಕೆಲಸದ ಕೆಂಚ ನಿಂತಿದ್ದ. ಅಕ್ಕೋ, ಚಿಕ್ಕಮ್ಮೋರು ಕರಿತವ್ರು ಬರ್ಬೇಕಂತೆ. ಹಾಂ ಬಂದೆ, ಅವನಿಂದೆ ನಡೆದ್ಲು. ಶ್ರಾವಣಿ, ನೋಡು, ಈ ಮನೆಯಲ್ಲಿ ಎಲ್ಲರೂ ಅವ್ರವ್ರ ಕೆಲಸ ಮಾಡ್ತಾರೆ, ಹಾಗೆ ನೀನು ಕೂಡ ಕೆಂಚನಿಗೆ ಅಡುಗೆ ಕೆಲಸದಲ್ಲಿ ಸಹಾಯ ಮಾಡು ಹೋಗು. ಅವರ ಮಾತಿಗೆ ಸುಗುಣ ಧ್ವನಿಗೂಡಿಸಿದ್ರು. ಹಾಗೆ ಕೆಂಚ, ಇವತ್ತು ಅಣ್ಣ ಬಂದಿದ್ದಾನೆ, ಏನಾದರೂ ಸಿಹಿ ಮಾಡು. ಬೇಡ ಸುಗುಣ, ನಾವು ಹೊರಡ್ತಾ ಇದ್ದೀವಿ, ಕೈಕಟ್ಟಿ ನಿಂತರು ಅವರಣ್ಣ. ಅಣ್ಣ, ಇವಾಗ ತಾನೇ ಬಂದು ಆಗಲೇ ನನ್ನ ಮಗಳು ಈ ಮನೆ ಸೊಸೆ ಆಗೋವರೆಗೂ ನಾನಿಲ್ಲಿ ಒಂದು ಹನಿ ನೀರು ಕುಡಿಯೋಲ್ಲ. ಅಣ್ಣ, ಇದೆಂಥ ಮಾತು ಅಂತ ಆಡ್ತೀಯಾ, ಹೀಗೆಲ್ಲ ಹೇಳಬೇಡ. ಕಣ್ಣೀರು ಮಿಡಿದರಾಕೆ. ಯಾರಿಗೇ ಆಗಲಿ ತವರಿನವರು ಬಂದರೆ ಒಂದು ರೀತಿಯಲ್ಲಿ ಹೇಳಲಾಗದ ಹುಮ್ಮಸ್ಸು, ಸಂತೋಷ. ಆದರೆ ಅವ್ರು ಇವ್ರ ಮನೆಯಲ್ಲಿ ಒಂದು ಹನಿ ನೀರು ಕುಡಿಯೋಲ್ಲ ಅಂದಾಗ ಎಂಥವರಿಗೂ ಸಂಕಟವೇ.
ಅಣ್ಣ, ಲಯಾನ ಇಲ್ಲೇ ಬಿಟ್ಟು ಹೋಗು, ಆಕೆ ಅಳುತ್ತಾ ನುಡಿದರು. ಹೃದಯಗೆ ಸಂಕಟವಾಯಿತು. ತನ್ನಣ್ಣ ಮುಂಚೆಯಿಂದಲೂ ಮಾತನಾಡದೆ ಇರುವಾಗಲೂ ನನಗೆ ನೋವಾಗತ್ತೆ. ಅಂಥದ್ರಲ್ಲಿ ಪಾಪ ಅತ್ತೆ, ಆಕೆಗೆ ಅವರ ಪರಿಸ್ಥಿತಿಗೆ ತಾನೇ ಕಾರಣವಾದೆ ಅನ್ನುವ ಮತ್ತೊಂದು ನೋವು ಶುರುವಾಯಿತು. ಇಲ್ಲ ಅತ್ತೆ, ನಾನಿಲ್ಲಿರೋದಿಲ್ಲ ಎಂದವಳು ಹೃದಯ ಬಳಿ ಬಂದ್ಲು. ಅವಳಿಗೆ ಮಾತ್ರ ಕೇಳಿಸುವಂತೆ, ನಿನ್ನಂಥ ಗುಗ್ಗುನ ನಾನೆಲ್ಲೂ ನೋಡಿಲ್ಲ. ಅಲ್ಲ, ನೀನು ಹೇಗೆ ಹೇಳಿದ್ದು Samrat ನನ್ನ ಮದುವೆ ಆಗ್ತೀನಿ, ಅವನ ಬಾಯಿಂದ ನಾನಿಷ್ಟ ಅಂತ ಹೇಳೋವರೆಗೂ ನೀನು ಅವರನ್ನು ಬಿಟ್ಟು ಹೋಗಲ್ಲ ಅಲ್ವಾ? ಇವಾಗ ನೋಡಿದ್ಯಲ್ಲ, ನಮ್ಮ ಅತ್ತೆ ಮಾವ ಏನು ಬೇಕಾದರೂ ಮಾಡ್ತಾರೆ. ಆದರೂ ನಿನ್ನ ನೋಡಿ ಹೀಗೂ ಇರ್ತಾರ ಹುಡುಗಿರು ಅನ್ನಿಸ್ತು. ಎನಿವೆ, ನಿನ್ನ ಇಷ್ಟದ ದೈವನಲ್ಲಿ ನೀನು ಒಂದು ಬೇಡಿಕೆ ಇಟ್ಟಿರು, ಯಾರ ಬೇಡಿಕೆಗೆ ಅವನು ಅಸ್ತು ಅನ್ನುವನು ನೋಡುವ. ಸುಗುಣ ಇನ್ನೂ ಸೊರ್ ಸೊರ್ ಅನ್ನುವುದರಲ್ಲೇ ಇದ್ರು. ಅಕ್ಕನ ನೋವನ್ನು ಸಹಿಸದ ಶ್ರಾವಣಿ, ಆ ಅಡುಗೆ ಮಾಡು, ಇದು ಚೆನ್ನಾಗಿಲ್ಲ ಬೇರೆ ಮಾಡು, ಇದನ್ನು ಕೊಟ್ಟಿಗೆ ಬಳಿ ಇಟ್ಟು ಬಾ, ಹಾಗೆ ಇಲ್ಲಿನ ಕೆಲಸದವ್ರಿಗೆ ಹೇಳಿ ಈ ವಾಸ್ ಕ್ಲೀನ್ ಮಾಡಿಸು, ಅವರಿಲ್ಲ ಅಂದರೆ ನೀನೇ ಮಾಡು, ಪಂಚಮಿಗೆ ಸ್ನ್ಯಾಕ್ಸ್ ಕೊಟ್ಬಾ, ಆದಿಗೆ ಕೊಟ್ಬಾ, ಹೀಗೆ ಒಬ್ಬರಿಗೆ ಒಂದೊಂದು ಬಾರಿ ಕಾಫಿ ಒಮ್ಮೊಮ್ಮೆ ಎಲ್ಲ ಮೆಟ್ಟಿಲು ಹತ್ತಿ ಇಳಿಯುವುದರಲ್ಲೇ ಆಕೆ ಸುಸ್ತಾಗಿ ಹೋಗಿದ್ಲು. ಮನೆಯಲ್ಲಿದ್ದ ಅಷ್ಟು ಜನ ಕೆಲಸಗಾರರಿಗೂ ಅಡುಗೆ ಮಾಡಬೇಕಂದ್ರೆ ಕೆಂಚ ಒಬ್ಬನೇ. ಇವಾಗ ಪೂರ್ತಿ ಜವಾಬ್ದಾರಿ ಇವಳ ತಲೆ ಮೇಲೆ ಹೊರಿಸಿಬಿಟ್ಟು ಕೆಂಚನನ್ನು ಆಚೆ ಕಳಿಸ್ಬಿಟ್ಟಿದ್ರು. ಮಧ್ಯಾಹ್ನದ ಊಟ ಅವಳಿಗೆ ತಿಳಿದಿಲ್ಲ ಹೇಗೆ ಮಾಡುವುದೆಂದು. ಜೊತೆಗೆ ಸಾಮ್ರಾಟ್ನ ನೋಡಬೇಕು. ಆದರೆ ಒಂದಾದ ಮೇಲೆ ಒಂದು ಕೆಲಸ ಅತ್ತೆಯಂದಿರಿಂದ. ಅತ್ತೆ, ನಿಧಾನವಾಗಿ ಆಕೆ ಕರೆದ್ಲು. ಹಾಂ, ನನಗೆ ಇಷ್ಟೆಲ್ಲ ಅಡುಗೆ ಮಾಡೋಕೆ ಬರೋಲ್ಲ, ಹೇಳಬೇಕಂದ್ರೆ ನನಗೆ ಸರಿಯಾಗಿ ಅಡುಗೆ ಮಾಡೋಕೆ ಬರೋಲ್ಲ, ಅಷ್ಟೇ ಮಾಧುರ್ಯವಾಗಿ ಉಸುರಿದ್ಲು. ಮೊದಲೇ ತವರಿಂದ ಬಂದ ಅಣ್ಣ ಬೇಸರದಲ್ಲಿ ಹೋಗಿದ್ದ ಕೋಪದಲ್ಲಿದ್ದ ಸುಗುಣ ರಾಕ್ಷಸಿಯಂತಾಗಿ ಬಿಟ್ಟಿದ್ರು. ಮತ್ತೇನು ತಿನ್ನೋಕೆ ಬರುತ್ತಾ? ಅದೆಲ್ಲಿಂದ ಬಂದು ನಮ್ಮ ತಲೆಗೆ ಗಂಟು ಬಿದ್ದೆ ನೀನು? ಅವಳಿಗೆ ಅನ್ನಬಾರದ ಮಾತೆಲ್ಲ ಆಡ್ಬಿಟ್ರು. ಶಟಪ್! ಇದೇನು ಮನೆಯೋ ಅಥವಾ ಏನಮ್ಮ ಅದು? ನೆಮ್ಮದಿಯಾಗಿ ಮಲ್ಗಲೂ ಬಿಡಲ್ಲ, ಯಾಕೆ ಹಾಗೆ ಅರ್ಚಾಡೋದು? ಹಾರ್ಟ್, ಒಂದು ಕಾಫಿ ತಗೊಂಡ್ ಬಾ ಹೇಳಿ ವಾಪಸ್ ನಡೆದ. ಅವನಿಗೆ ಯಾವ ವಿಷಯವೂ ತಿಳಿದಿಲ್ಲ. ಆದರೆ ಹೃದಯ ಮನದಲ್ಲೇ 1000 thanks ಹೇಳಿದ್ಲು. ಅಲ್ಲಿಂದ ಆಕೆ ಹೋಗಿದ್ರೆ ಸಾಕಿತ್ತು. ಕೆಂಚನ ಜೊತೆಗೆ ಅಡುಗೆ ಕೆಲಸ ಮುಗಿಸಿ ರಾತ್ರಿ ಅಡುಗೆಯೂ ಮಾಡಿಯಾಗಿತ್ತು. ಅವನ ಊಟದಲ್ಲೇ ಮಾತ್ರೆ ಕುಟ್ಟಿ ಪುಡಿ ಮಾಡಿ ಬೆರೆಸಿದ್ಲು. ಇಲ್ಲವೆಂದರೆ ತಿನ್ನುವ ಆಸಾಮಿಯಲ್ಲವೆಂದು. ಅಮ್ಮ, ಯಾಕೆ ಊಟ ಒಂಥರ ಇದೆ, ಕಹಿ ಕಹಿ? ಇವಳಿಗೆ ಹಾರ್ಟ್ ಜೋರಾಗಿ ಹೊಡೆದುಕೊಳ್ಳಲು ಶುರುವಾಯಿತು. ಮಿಸ್ಟರ್ ರೂಡ್ಗೆ ಗೊತ್ತಾಯ್ತಾ? ಮೊದಲೇ ತುಂಬ ರೂಡ್, ಟ್ಯಾಬ್ಲೆಟ್ ಮಿಕ್ಸ್ ಆಗಿದೆ ಅಂದರೆ ಹೊಡೆದ್ರೂ ಆಶ್ಚರ್ಯವಿಲ್ಲ. ತನ್ನ ಕೆನ್ನೆ ಸವರಿಕೊಂಡ್ಲು. ತಕ್ಷಣ ಅಲ್ಲಿಂದ ಕಾಲ್ಕಿತ್ಲು ಅಡುಗೆ ಮನೆಗೆ. ಜ್ವರ ಬಂದಿದೆ ಅಲ್ವಾ, ಸೊ ಅದಕ್ಕೆ ನಿಂಗೆ ಹಾಗೆ ಅನ್ನಿಸಿದೆ ಅಷ್ಟೇ. ಊಟ ಮಾಡು, ಏನಾಗಲ್ಲ. ಹುಷಾರಾದ ನಂತರ ನಾಟಿ ಕೋಳಿ ಸಾರು ತಿಂದರೆ ಎಲ್ಲ ಸರಿ ಹೋಗುತ್ತೆ. ಊಟ ಮಾಡಿ ಸುತ್ತು ನೋಡಿದ, ಮಡದಿಯಲ್ಲೂ ಕಾಣಲಿಲ್ಲ. ಅಡುಗೆ ಮನೆಗೆ ತೆರಳಿದವ ಕೈ ತೊಳೆದು ಹಿಂದೆ ತಿರುಗಿದ. ಪ್ಲೇಟ್ ಜೋಡಿಸುತ್ತಿದ್ದವಳು ತಕ್ಷಣ ಮೇಲೆದ್ಲು. ತಿರುಗಿದವ ಮೇಲೆದ್ದವಳ ಕೆನ್ನೆಗೆ ತನ್ನ ತುಟಿ ಆನಿಸಿದ್ದ.
ಕೆನ್ನೆಗೆ ಒದೆ ಬೀಳುತ್ತೆಂದು ತಿಳಿದವಳಿಗೆ ತನ್ನವನ ಒರಟು ಮೂತಿಯಿಂದ ಒಂದು ಮುತ್ತೇ ರವಾನೆಯಾಗಿತ್ತು. ಅವನು ಕರೆಂಟ್ ಪಾಸ್ ಆದವನಂತೆ ಸರಿದು ಹೋದ. ಇವಳಿಗೋ ನಾಚಿಕೆ ಆವರಿಸಿತ್ತು. ರಾತ್ರಿ ಎಲ್ಲರ ಊಟವಾದ ಬಳಿಕ ಸಾಮ್ರಾಟ್ಗೆ ಹಾಲು ನೀಡಿ ಬಂದು ಊಟ ಮಾಡೋಣವೆಂದು ಹೋಗಿದ್ಲು. ಅವನನ್ನು ಹೇಗೆ ಎದುರಿಸುವುದು? ನಾಚಿ ಬಿಟ್ಟಿದ್ಲು ಆಕೆ. ಒಂದು ಸಿಹಿ ಕ್ಷಣ ಇಂದಿನ ದಿನ ನಡೆದ ಎಲ್ಲ ಕಹಿ ಘಟನೆಗಳನ್ನು ಓಡಿಸಿತ್ತು ಆಕೆಗೆ. ಆದರೆ ಇವಳೋದ ಕ್ಷಣ ಅವನು ರೂಮ್ನಲ್ಲಿರಲಿಲ್ಲ. ಅಬ್ಬಾ, ಸದ್ಯ ಮಿಸ್ಟರ್ ರೂಡ್ ಇಲ್ಲಿಲ್ಲ ಅಂತೇಳಿ ಹಾಲು ಟೀಪಾಯ್ ಮೇಲಿಟ್ಟು ತಿರುಗಿದಳು. ಅವನು ಅವಳಿಂದೆ ನಿಂತಿದ್ದ. ಅದು ಹಾಲು ತೊದಲಿದ್ಲು. ಗೊತ್ತು, ಅವನು ಮೆಲ್ಲನೆ ಅಂತೂ ಹೇಳಲಿಲ್ಲ. ಸರಿ ಸರಿ, ನಾನು ಹೋಗಬೇಕು. ಹೋಗು, ನೀವು ದಾರಿ ಬಿಡಿ. ಹೋ, ಇದು ಬೇರೆ. ಅವ ಸರಿದು ನಿಂತ. ಅವನಿಗೂ ತಿಳಿದಿಲ್ಲ ನಾನು ಯಾಕೆ ಹೀಗೆ ಮಾತನಾಡಲು ಬಯಸುವೆನೆಂದು. ಅಲ್ಲಿಂದ ಬಂದು ಊಟ ಮಾಡಲು ನಗುತ್ತಾ ತಟ್ಟೆ ಪಡೆದವಳು ಯಾವ ಪಾತ್ರೆ ಹುಡುಕಿದರೂ ಒಂದು ತುತ್ತು ಅನ್ನ ಸಿಗಲಿಲ್ಲ. ನೂರಾರು ಮನೆಗಳಿಗೆ ಊಟ ಹಾಕುವ ಆ ಮನೆಯಲ್ಲಿ ಇಂದು ಆ ಮನೆಯ ಸೊಸೆಗೆ ಊಟವಿಲ್ಲ ಒಂದೊತ್ತಿಗೆ ಎನ್ನುವುದು ವಿಪರ್ಯಾಸವೇ ಸರಿ. ಎಷ್ಟೇ ಹುಡುಕಿದರೂ ಅವಳಿಗೆ ಒಂದು ಹಣ್ಣು ಸಹ ಸಿಗಲಿಲ್ಲ. ಇದೇ ತನ್ನ ಊಟವೆಂದು ಮೂರು ಲೋಟ ಘಟಘಟನೆ ನೀರು ಕುಡಿದವಳು ನಿಧಾನವಾಗಿ ರೂಮಿಗೆ ಹೆಜ್ಜೆ ಹಾಕಿದ್ಲು ಹೃದಯ, ಭಾರವಾದ ಮನಸ್ಸಿಂದ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಹೃದಯ ಇಷ್ಟ ಆಗ್ತಿದ್ದಾಳ? ಹೇಗನ್ನಿಸ್ತಿದೆ ಕತೆ? ಸಾಮ್ರಾಟ್ ಮತ್ತು ಹೃದಯ ಬಗ್ಗೆ ನಿಮ್ಮ ಅನಿಸಿಕೆನ ಎರಡು ಲೈನಲ್ಲಿ ಏನಾದರೂ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಮತ್ತೊಮ್ಮೆ.